ಸ್ನೇಹಿತರೆ, welcome back to my YouTube channel. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಪ್ರಧಾನಮಂತ್ರಿ ಮಾತೃವಂದನಾ ಯೋಜನೆಗೆ ಅಪ್ಲಿಕೇಶನ್ ಓಪನ್ ಆಗಿದೆ ಸ್ನೇಹಿತರೆ. ಅಪ್ಲಿಕೇಶನ್ನ ಎಲ್ಲಿ ಹಾಕಬೇಕು, ಹಾಗೆಯೇ ಏನೇನೆಲ್ಲ ದಾಖಲಾತಿಗಳು ಬೇಕು, ಹನ್ನೊಂದು ಸಾವಿರ ರೂಪಾಯಿ ಸಹಾಯಧನನ ಯಾವೆಲ್ಲ ಮಹಿಳೆಯರು ಪಡಿಬೋದು ಅನ್ನೋದ್ರ ಬಗ್ಗೆ ಕೊಟ್ಟಿದ್ದೀನಿ. ಆದ್ದರಿಂದ ಈ ಒಂದು ವಿಡಿಯೋನ ಸ್ಕಿಪ್ ಮಾಡ್ದಂಗೆ ನೋಡಿ. ನಾನು ಈ ಕುರಿತು ಆಲ್ರೆಡಿ ತುಂಬ ವೀಡಿಯೋಗಳು ಮಾಡಿದ್ದೀನಿ. ಪಿ ಎಂ ಮಾತೃವಂದನ ಅಂತ ತುಂಬ ರೆಸ್ಪಾನ್ಸು ಕೂಡ ಬಂದಿದೆ. ಇಲ್ಲಿ ನೀವು ತುಂಬ ಕಮೆಂಟ್ ಸೆಕ್ಷನಲ್ಲಿ ನಾನು ತೋರಿಸ್ತಾ ಇದ್ದೀನಿ ನೋಡಿ. ತುಂಬ ಜನರಿಗೂ ಡೌಟ್ಸ್ ಕೂಡ ಇದೆ, ಯಾರೆಲ್ಲ ಅರ್ಜಿನ ಹಾಕ್ಬೋದು ಮತ್ತು ಏನೇನೆಲ್ಲ ಕ್ರೈಟೀರಿಯಾಗಳು ಬೇಕು, ಹಾಗೆಯೇ ಯಾವೆಲ್ಲ ದಾಖಲಾತಿಗಳು ಬೇಕು ಅಂತ ಇಲ್ಲಿ ಮೆಸೇಜ್ ಮಾಡಿ ಕೇಳಿದ್ದೀರಾ. ನಾನು ಎಲ್ಲ ಕ್ವಶನ್ಗಳಿಗೂ ಕೂಡ ಆನ್ಸರು ಕೊಡ್ತೀನಿ, ಜೊತೆಗೆ ಅಪ್ಲಿಕೇಶನ್ನು ಕೂಡ ಹಾಕಿ ನಿಮಗೆ ತಿಳಿಸ್ಕೊಡ್ತೀನಿ. ಸಂಪೂರ್ಣವಾಗಿ ಸ್ಕಿಪ್ ಮಾಡ್ದಂಗೆ ಎಂಡ್ ತನಕ ನೋಡಿ. ಸ್ನೇಹಿತರೆ, ಇಲ್ಲಿ ತುಂಬ ಜನರಿಗೆ ಡೌಟ್ ಇದೆ. ಅಲ್ಲಿ ನಮಗೆ ಹನ್ನೊಂದು ಸಾವಿರ ಬರೋಲ್ಲ, ಕೆಲವರು ಹೇಳ್ತಾ ಇದ್ದಾರೆ ಐದು ಸಾವಿರ ಬರುತ್ತೆ, ಮತ್ತು ಕೆಲವರು ನಮಗೆ ಆರು ಸಾವಿರ ಬರುತ್ತೆ ಅಂತ ಹೇಳ್ತಾ ಇದ್ದೀರಿ. ನಾನು ಈ ಒಂದು ವಿಡಿಯೋದಲ್ಲಿ ಐದು ಸಾವಿರ ಪ್ಲಸ್ ಆರು ಸಾವಿರ ಟೋಟಲ್ ಹನ್ನೊಂದು ಸಾವಿರ ಬರಬೇಕು ಅಂದರೆ ನೀವು ಯಾವ ರೀತಿ ಅಪ್ಲಿಕೇಶನ್ ಹಾಕಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನೀವು ಯಾವ್ದಾದ್ರು ಸರ್ಚ್ ಬಾರ್ಗೆ ಬಂದು ಪಿ ಎಂ ಮಾತೃವಂದನ ಅಂತ ಟೈಪ್ ಮಾಡಿ ಸರ್ಚ್ ಮಾಡಿದ್ರೆ ನಿಮ್ಗೆ ಈ ರೀತಿಯಾದಂಥ ಇಂಟರ್ಫೇಸ್ ಓಪನ್ ಆಗ್ತದೆ. ಇದೊಂದು ಪಾಪ ಬರುತ್ತೆ, ಅದನ್ನು ಕ್ಯಾನ್ಸಲ್ ಮಾಡಿ. ಈ ಯೋಜನೆ ಎಷ್ಟು ಜೆನ್ಯೂನ್ ಆಗಿದೆ ಅಂತ ನೀವು ಇಲ್ಲಿ ನೋಡ್ಬೋದು. ಇಲ್ಲಿ ನಾಲ್ಕು ಕೋಟಿ ಐವತ್ತ್ಮೂರು ಲಕ್ಷ ರಿಜಿಸ್ಟ್ರೇಷನ್ ಆಗಿದೆ. ಹಾಗೆಯೇ ನಾಲ್ಕು ಕೋಟಿಯಷ್ಟು ಆಲ್ರೆಡಿ ಅಮೌಂಟು ಕೂಡ ನಾಲ್ಕು ಕೋಟಿ ಜನಕ್ಕೆ ಪೇಯ್ಡ್ ಆಗಿದೆ. ಹತ್ತೊಂಬತ್ತು ಸಾವಿರ ಕೋಟಿಯಷ್ಟು ಹಣ ಕೂಡ ಆಲ್ರೆಡಿ ರಿಲೀಸ್ ಆಗಿದೆ ಸ್ನೇಹಿತರೆ. ಇಲ್ಲಿ ನೀವೇನಾದರೂ ಸಾರ್ವಜನಿಕರಾಗಿ ನೀವು ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿಕ್ಕೆ ಹೋದಾಗ ಅಲ್ಲಿ ರಿಜಿಸ್ಟ್ರೇಷನ್ ಆಗುತ್ತಾ ಇಲ್ವೋ ಅಂತ ಅದನ್ನು ತೋರಿಸ್ಕೊಡ್ತೀನಿ. ನೀವು ಹೆಲ್ಪ್ ಅಂತ ಇದೆ, ಅಲ್ಲಿ ಹೋಗಿ ಕ್ಲಿಕ್ ಮಾಡಿ. ಅಲ್ಲಿ ಅಪ್ಲಿಕೇಶನ್ ಲಾಗಿನ್, ಅಪ್ಲಿಕೆಂಟ್ ಲಾಗಿನ್ ಅಂತ ಇದೆ, ಅದನ್ನು ಕ್ಲಿಕ್ ಮಾಡಿದ್ರೆ the service temporary unavailable ಅಂತ ಬರ್ತಾಯಿದೆ. You may be contact to your nearest anganwadi workers ಅಥವಾ ಆಶಾ ವರ್ಕರ್ಸ್ ಅಂತ ತೋರಿಸ್ತಾ ಇದೆ. ನಾನು ಈ ಒಂದು ವಿಡಿಯೋದಲ್ಲಿ ಅಂಗನವಾಡಿ ವರ್ಕರ್ಸ್ ಅವರ ಏನು ಲಾಗಿನ್ I ಡಿನ ಬಳಸ್ಕೊಂಡು ಯಾವ ರೀತಿ ಅಪ್ಲಿಕೇಶನ್ ಹಾಕ್ತಾರೆ ಅಂತ ತಿಳಿಸ್ಕೊಡ್ತೀನಿ. ಸ್ನೇಹಿತರ, ಮೇಲ್ಗಡೆಯಲ್ಲಿ ಲಾಗಿನ್ ಅಂತ ಕಾಣ್ತಾ ಇದೆ, ಅಲ್ಲಿ ಕ್ಲಿಕ್ ಮಾಡಿದ್ರೆ ನಿಮಗೆ ಈ ರೀತಿಯಾದಂಥ ನೆಕ್ಸ್ಟ್ ಪೇಜ್ ಓಪನ್ ಆಗ್ತದೆ. ಇಲ್ಲಿ ಪ್ರತಿಯೊಬ್ಬ ಅಂಗನವಾಡಿ ಟೀಚರ್ ಮತ್ತು ಆಶಾ ವರ್ಕರ್ಗಳಿಗೆ ಒಂದು I D number ಕೊಟ್ಟಿರ್ತಾರೆ. ಅಲ್ಲಿ ಯೂಸರ್ I D ನಂಬರ್ನ ಹಾಕಿ, ಇಲ್ಲಿ ಅವ್ರಿಗೆ ಒಂದು ಪಾಸ್ವರ್ಡ್ ಕೂಡ ಕೊಟ್ಟಿರ್ತಾರೆ, ಆ ಪಾಸ್ವರ್ಡ್ನ ಹಾಕಿ, ಕೆಳಗೆ ಕಾಣ್ತಾ ಇರೋ ಕ್ಯಾಪ್ಸನ್ನು ಹಾಕಿ ಇಲ್ಲಿ ಲಾಗಿನ್ ಅಂತ ನೀವು ಮಾಡಬೇಕಾಗತ್ತೆ. ಲಾಗಿನ್ ಮಾಡಿದ ನಂತರ ನೆಕ್ಸ್ಟ್ ಪೇಜಲ್ಲಿ ಈ ರೀತಿಯಾಗಿ ವೆರಿಫೈ ಅಂತ ಕೇಳುತ್ತೆ, ನೀವು ವೆರಿಫೈ ಅಂತ ಕ್ಲಿಕ್ ಮಾಡಿ. ನಂತರ ಅವ್ರು ಕೊಟ್ಟಿರ್ತಕ್ಕಂಥ ಫೋನ್ ನಂಬರ್ಗೆ ಒಂದು ಒ ಟಿ ಪಿ ಬರುತ್ತೆ, ಆ ಒ ಟಿ ಪಿನ ಹಾಕಿ ವ್ಯಾಲಿಡೇಟ್ ಅಂತ ಕ್ಲಿಕ್ ಮಾಡ್ತು ಅಂದರೆ ಈ ರೀತಿಯಾಗಿ ಲಾಗಿನ್ ಪೇಜ್ ಕೂಡ ಓಪನ್ ಆಗ್ತದೆ. Ministry of Women and Child Development ಈ ಇಲಾಖೆ ವತಿಯಿಂದ ಈ ಯೋಜನೆಗೆ ಅರ್ಜಿನ ಕರೀತಾರೆ. ನೀವೇನಾದರೂ ಅರ್ಜಿನ ಹಾಕಬೇಕು ಅಂತಿದ್ರೆ ಅಲ್ಲಿ ಮೇಲ್ಗಡೆ ಡಾಟಾ ಎಂಟ್ರಿ ಅಂತ ಆಪ್ಷನ್ ಇದೆ, ಕೆಳಗಡೆ ಸರ್ಚ್ ಬೆನಿಫಿಷರಿ ನಿಮ್ಮ ಸ್ಟೇಟಸ್ಸು ಕೂಡ ಚೆಕ್ ಮಾಡ್ಬೋದು. ಹಾಗೆಯೇ ಇಲ್ಲಿ ನಿಮ್ಮದು ಡಿ ಬಿ ಟಿ ಸ್ಟೇಟಸ್ನು ಕೂಡ ಚೆಕ್ ಮಾಡ್ಕೋಬೋದು. ನಾನೀಗ ಡಾಟಾ ಎಂಟ್ರಿ ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡಿದ್ರೆ ಅದರಲ್ಲೂ ಕೂಡ ಸಬ್ ಆಪ್ಷನ್ಗಳು ಓಪನ್ ಆಗ್ತವೆ. ಸೆಕೆಂಡ್ನೇ ಆಪ್ಷನು ಬೆನಿಫಿಷರಿ ರಿಜಿಸ್ಟ್ರೇಷನ್ ಅಂತ ಇದೆ ನೋಡಿ, ಅದನ್ನು ಕ್ಲಿಕ್ ಮಾಡ್ಕೋತಾರೆ ಅವರು. ಕ್ಲಿಕ್ ಮಾಡ್ಕೊಂಡಿದ ನಂತರ ಇಲ್ಲಿ ಫಸ್ಟ್ನೇ ಆಪ್ಷನ್ ಬರುತ್ತೆ ಪರ್ಸನಲ್ ಡೀಟೇಲ್ಸ್ ಅಂತ. ಇಲ್ಲಿ ನೀವು state government, central government employee ಅಂತ ಕೇಳುತ್ತೆ. ಒಂದು ವೇಳೆ ಎಸ್ ಅಂತ ಸೆಲೆಕ್ಟ್ ಮಾಡ್ಕೊಂಡ್ರೆ ನೀವು ಅಪ್ಲಿಕೇಶನ್ ಹಾಕೋಕ್ಕಾಗಲ್ಲ, not eligible ಅಂತ ತೋರಿಸುತ್ತೆ. ನೋ ಅಂತ ಸೆಲೆಕ್ಟ್ ಮಾಡಿಕೊಂಡು ಕೆಳಗಡೆ applying for first child, second girl child ಅಂತ ಎರಡು ಆಪ್ಷನ್ ಬರುತ್ತೆ. ಫಸ್ಟ್ ಚೈಲ್ಡ್ ಅಂತ ಸೆಲೆಕ್ಟ್ ಮಾಡ್ಕೊಂಡ್ರೆ ನೀವು ಮೊದಲನೇ ಮಗು ಆಗಿತ್ತು ಅಂದರೆ ಆ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಅದಾದ ನಂತರ ನಿಮ್ಮ ವೇಳೆ ಎರಡನೇ ಮಗು ಒಂದು ವೇಳೆ ಹೆಣ್ಣು ಮಗು ಆಗಿದ್ರೆ ಮಾತ್ರ ಎರಡನೇ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೋಬೋದು. ಒಂದು ವೇಳೆ ಗಂಡು ಪಾಪ ಆಗಿತ್ತು ಅಂದರೆ ಎರಡನೇ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳೋಂಗಿಲ್ಲ, ಒಂದೇ ಆಪ್ಷನಲ್ಲಿ ನಿಮಗೆ ಒಂದೇ ಅಮೌಂಟ್ ಕೂಡ ಬರುತ್ತೆ. ಸ್ನೇಹಿತರಿಗೆ ನಾನು ಫಸ್ಟ್ ಗರ್ಲ್ ಚೈಲ್ಡ್ ಅಂತ ಸೆಲೆಕ್ಟ್ ಮಾಡ್ಕೊಂಡಿದ್ದ ನಂತರ ಕೆಳಗಡೆ ಬಂದು ನಂಬರ್ ಆಫ್ ಲಿವಿಂಗ್ ಚಿಲ್ಡ್ರನ್ ಅಂತ ಕೇಳುತ್ತೆ, ಅಲ್ಲಿ ನೀವು ಒಂದು ಅಂತ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಹಾಗೆಯೇ ಸೆಕೆಂಡ್ ಗರ್ಲ್ ಚೈಲ್ಡ್ ಅಂತ ಬಂತು ಅಂದರೆ ನೀವು ಅಲ್ಲಿ ನಿಮಗೆ ಹುಟ್ಟಿರ್ತಕ್ಕಂಥ ಮಕ್ಕಳು ಎರಡು ಅಂತ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಹಾಗೆಯೇ ಕೆಳಗಡೆ ಬಂತು ಅಂದರೆ does the beneficiary have Aadhaar number ಅಂತ ಕೇಳುತ್ತೆ, ನೀವು ಎಸ್ ಅಂತ ಸೆಲೆಕ್ಟ್ ಮಾಡಿಕೊಂಡು ಇಲ್ಲೊಂದು ಕನ್ಸಲ್ ಬಾಕ್ಸ್ ಇದೆ, ಅದನ್ನು ಕ್ಲಿಕ್ ಮಾಡಬೇಕು. ಇಲ್ಲಿ ನೋಂದಾಯಿಸ್ತಕ್ಕಂಥ ಪ್ರತಿಯೊಬ್ಬ ಬೆನಿಫಿಷರಿ ಕೂಡ ಆಧಾರ್ ಕಾರ್ಡ್ನ ನೀವು ಅಲ್ಲಿ ಟಿಕ್ ಬಾಕ್ಸ್ನ ಕ್ಲಿಕ್ ಮಾಡಬೇಕಾಗತ್ತೆ. ಯಾಕಂದರೆ ಆಧಾರ್ ಕಾರ್ಡ್ ಇರೋರ್ಗೆ ಮಾತ್ರ ಡೈರೆಕ್ಟಾಗಿ ಎ ಎ ಪಿ ಎಸ್ ಮುಖಾಂತರ ಹಣನ ಹಾಕೋದ್ರಿಂದ ಪ್ರತಿಯೊಬ್ಬರು ಕೂಡ ಆಧಾರ್ ಕಾರ್ಡ್ ಇರ್ತಕ್ಕಂಥದ್ದು ಕಡ್ಡಾಯ ಆಗಿರ್ತದೆ. ಹಾಗೆಯೇ ಸ್ನೇಹಿತರೆ, ನೀವು ಕೆಳಗಡೆ ಬಂತು ಅಂದರೆ ಇಲ್ಲಿ ನೇಮ್ ಅಂತ ಕೇಳುತ್ತೆ, ಅಲ್ಲಿ ನಿಮ್ಮ ಹೆಸರನ್ನ ಹಾಕಬೇಕು. ನಂತರ ಪಕ್ಕದಲ್ಲಿ ಆಧಾರ್ ಕಾರ್ಡ್ ನಂಬರ್ ಕೇಳುತ್ತೆ, ಆಧಾರ್ ಕಾರ್ಡ್ ನಂಬರ್ನ ಹಾಕಬೇಕು. ನಂತರ ಆಧಾರ್ ಕಾರ್ಡ್ನಲ್ಲಿರುವಂಥ ನಿಮ್ಮ ಡೇಟ್ ಆಫ್ ಬರ್ತ್ನ ಹಾಕಬೇಕಾಗ್ತದೆ. ನಂತರ ಆಟೋಮೆಟಿಕ್ಕಾಗಿ ಇಲ್ಲಿ ಏಜ್ ಬಂದ್ಬಿಡುತ್ತೆ. ನಂತರ ಕೆಳಗಡೆ ಬಂದು ಕೆಟಗರಿ ಅಂತ ಕೇಳುತ್ತೆ, others S C S T ಅಂತ ಬರುತ್ತೆ. ನೀವು ಒ ಬಿ ಸಿ ಆಗಿದ್ದರೆ ಅದರ್ಸ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಪಕ್ಕದಲ್ಲಿ ಫೋನ್ ನಂಬರ್ ಕೇಳುತ್ತೆ, ನಿಮ್ಮ ಫೋನ್ ನಂಬರ್ ಹಾಕಿ. ನಂತರ ನಿಮ್ಮ ಫೋನ್ ನಂಬರ್ ಯಾರ್ದು ಅಂತ ಕೇಳುತ್ತೆ, ಸೆಲ್ಫ್ ಅಂತ ಇದ್ದರೆ ನಿಮ್ದು ಇದ್ದರೆ ಸೆಲ್ಫ್ ಹಾಕೊಳ್ಳಿ. ಒಂದು ವೇಳೆ ನಿಮ್ಮ ಹಸ್ಬೆಂಡ್ ಇತ್ತು ಅಂದರೆ ಹಸ್ಬೆಂಡ್ ಫೋನ್ ನಂಬರ್ ಅಂತ ಅಲ್ಲಿ ಹಾಕಬೇಕಾಗುತ್ತೆ. ನಂತರ ಸ್ಟೆಪ್ ಬಂದು ಎಲಿಜಿಬಿಲಿಟಿ ಪ್ರೂಫ್ ಅಂತ ಕೇಳುತ್ತೆ. ಈ ಲಿಸ್ಟಿಂದ ನಿಮ್ಮದು ಇಲ್ಲಿರ್ತಕ್ಕಂಥ ಒಂದು ಕ್ರೈಟೀರಿಯಾ ನೀವು ಹೊಂದಿರಲೇಬೇಕಾಗ್ತದೆ. ನಿಮ್ಮ ಬಳಿ ಮನ್ರೇಗಾ ಜಾಬ್ ಕಾರ್ಡ್ ಇದೆಯಾ, ಎಂಟು ಲಕ್ಷಕ್ಕಿಂತ ನಿಮ್ಮ ವಾರ್ಷಿಕ ಆದಾಯ ಕಮ್ಮಿ ಇದೆಯಾ ಅಂತ ಕೇಳುತ್ತೆ. ಹಾಗೆ ನಿಮ್ಮ ಹತ್ರ ಈ ಶ್ರಮ ಕಾರ್ಡ್ ಇದೆಯಾ ಅಂತ ಕೇಳುತ್ತೆ. ಇಲ್ಲಿ ಆಲ್ಮೋಸ್ಟ್ ಆಲು ಸ್ನೇಹಿತರೆ B P L ration card ಇರ್ತಕ್ಕಂಥದ್ದು ಕಡ್ಡಾಯ ಆಗಿರ್ತದೆ. ಬಿಲೋ ಪಾವರ್ಟಿ ಲೈನ್ ಅಂದರೆ ಬಿ ಪಿ ಎಲ್ ಕಾರ್ಡ್ ಇರ್ತಕ್ಕಂಥವ್ರಿಗೆ ಖಂಡಿತವಾಗೂ ಹಣ ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರುತ್ತೆ. ನೀವು ಎಲ್ಲರೂ ಕೂಡ ಬಿ ಪಿ ಎಲ್ ಕಾರ್ಡ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಅಲ್ಲಿ ಐಡೆಂಟಿ ನಂಬರ್ ಅಂತ ಕೇಳುತ್ತೆ, ಅಲ್ಲಿ ಬಿ ಪಿ ಎಲ್ ಕಾರ್ಡ್ ನಂಬರ್ನ ಹಾಕಿ. ಪಕ್ಕದಲ್ಲಿ ಅಪ್ಲೋಡ್ ಫೈಲ್ ಅಂತ ಕೇಳುತ್ತೆ, ಅದನ್ನು ಚೂಸ್ ಮಾಡಿ ನೀವು ಇಲ್ಲೊಂದು ನಿಮ್ಮ ರೇಷನ್ ಕಾರ್ಡ್ನ ಚೂಸ್ ಫೈಲ್ ಮಾಡಿ ಅಪ್ಲೋಡ್ ಮಾಡಬೇಕಾಗತ್ತೆ. ನಂತರ ಸ್ಟೆಪ್ ಬಂದು M C P card details ಅಂತ ಕೇಳುತ್ತೆ. ಇಲ್ಲಿ M C T S R C H I D number ಅಂತ ಕೇಳುತ್ತೆ. ಇದೇನಿಲ್ಲ ಸ್ನೇಹಿತರೆ, ಸಿಂಪಲಾಗಿ ನಿಮ್ಮ ತಾಯಿ ಕಾರ್ಡಲ್ಲಿರ್ತಕ್ಕಂಥ ಮೇಲ್ಗಡೆ ಕೊಟ್ಟಿರ್ತಾರೆ ಒಂದು ನಂಬರು, ಆ ನಂಬರ್ನ ಅಲ್ಲಿ ಎಂಟ್ರಿ ಮಾಡಬೇಕಾಗತ್ತೆ. ಹಾಗೆಯೇ M C P card registration date ಅಂತ ಕೇಳುತ್ತೆ. ರಿಜಿಸ್ಟ್ರೇಷನ್ ಡೇಟು ಕೂಡ ಆ ಕಾರ್ಡಲ್ಲೇ ಕೂಡ ಇರುತ್ತೆ, ಯಾವ ಡೇಟಲ್ಲಿ ರಿಜಿಸ್ಟ್ರೇಷನ್ ಆಗಿದೆ ಅಂತ. ಅದನ್ನು ಕೂಡ ಒಂದು ನೀವು ಇಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತೆ, ಚೂಸ್ ಫೈಲ್ ಮಾಡಿ ಅಪ್ಲೋಡ್ ಮಾಡಿ. ಅದಾದ ನಂತರ ಸ್ನೇಹಿತರೆ ಇಲ್ಲಿ ಲಾಸ್ಟ್ ಮೆನ್ಸ್ಟ್ರಲ್ ಪೀರಿಯಡ್ ಡೇಟು, ನಿಮಗೆ ಮುಟ್ಟಿನ ಲಾಸ್ಟ್ ಮುಟ್ಟಿನ ಅವಧಿ ಯಾವುದು ಅಂತ ಕೇಳುತ್ತೆ. ಆ ಡೇಟ್ನ ಅಲ್ಲಿ ಚೆಕಪ್ಪಲ್ಲಿ ಹೋದಾಗ ನಿಮಗೆ ತಾಯಿ ಕಾರ್ಡಲ್ಲಿ ಬರೆದಿರ್ತಾರೆ, ಆ ಡೇಟ್ನ ಅಲ್ಲಿ ಹಾಕಿ. ನಂತರ ಬಂದು ಆಂಟಿ ನ್ಯಾಕ್ಟಲ್ ಚೆಕಪ್ ಅಂತ ಬರುತ್ತೆ. ನಿಮ್ಮದು ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗಿರ್ತಕ್ಕಂಥ ಟೆಸ್ಟ್ ಮಾಡಿರ್ತಾರಲ್ಲ, ಆ ಡೇಟ್ನ ಅಲ್ಲಿ ಮೂರು ತಿಂಗಳಿಗೆ ಮೊದಲನೇ ಚೆಕಪ್ ಮಾಡಿರ್ತಾರೆ, ಆ ಡೇಟ್ನ ಅಲ್ಲಿ ಹಾಕಬೇಕು. ನಂತರ ನಿಮಗೆ ಮಗು ಜನನ ಆಗಿದೆ ಅಂತ ಕೇಳ್ತಾರೆ, ಇಲ್ಲಿ ಎಸ್ ಅಂತ ಸೆಲೆಕ್ಟ್ ಆಗಿರುತ್ತೆ ಆಟೋಮೆಟಿಕ್ಕಾಗಿ. ನೀವು ಯಾವ ಡೇಟಲ್ಲಿ ಮಗು ಜನನ ಆಗ್ತೋ ಆ ಡೇಟ್ ಆಫ್ ಬರ್ತ್ನ ನೀವು ಅಲ್ಲಿ ಹಾಕಬೇಕಾಗತ್ತೆ. ನಂತರ ಕೆಳಗಡೆ ಬಂತು ಅಂದರೆ ನಿಮಗೆ ಪ್ರೆಗ್ನೆನ್ಸಿಯಲ್ಲಿ ಎಷ್ಟು ಮಕ್ಕಳು ಜನನ ಆಗ್ದೋ ಅಂತ ಕೇಳ್ತದೆ. ಅಲ್ಲಿ ಒಂದು ಮಗು ಆಗಿತ್ತು ಅಂದರೆ ಒಂದು ಸೆಲೆಕ್ಟ್ ಮಾಡ್ಕೊಳ್ಳಿ, ಟ್ವಿನ್ ಆಗಿತ್ತು ಅಂದರೆ ಎರಡು ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ type of institute of your children birth ಅಂತ, ನಿಮ್ಮ ಮಗು ಎಲ್ಲಿ ಹುಡ್ತು ಅಂತ ನಾನು ಗೌರ್ಮೆಂಟ್ ಹಾಸ್ಪಿಟ್ಲ್ ಅಂತ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ನಂತರ ಅಲ್ಲಿ ಪಕ್ಕದಲ್ಲಿ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಏನಾದ್ರು ಹೆಸರಿತ್ತು ಅಂದರೆ ಆ ಕಾಲಮ್ಗೆ ನೀವು ಹಾಕಬೇಕಾಗತ್ತೆ. ಅಷ್ಟಾದ ನಂತರ ಇಲ್ಲಿ ನೀವು ಪಕ್ಕದಲ್ಲಿ ಜೆಂಡರ್ ಅಂತ ಕೇಳುತ್ತೆ ಮಗುದು, ನಿಮಗೆ ಡೆಲಿವರಿ ಆಗ್ತಲಾಗ ಹೆಣ್ಣಾಗ್ತೋ ಇಲ್ಲ ಗಂಡು ಮಗು ಆಗ್ತೋ ಅಂತ ನೀವು ಅದನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಅದಾದ ನಂತರ ಸ್ನೇಹಿತರೆ ಸಿಂಪಲಾಗಿ ಕೆಳಗಡೆ ಬಂದು ಪ್ರೆಸೆಂಟ್ ಅಡ್ರೆಸ್ ಅಂತ ಕೇಳುತ್ತೆ, ಅಲ್ಲಿ ಆಟೋಮೆಟಿಕ್ಕಾಗಿ ರೂರಲ್ ಸೆಲೆಕ್ಟ್ ಆಗಿರುತ್ತೆ.
ಹಾಗೆಯೇ ಸ್ನೇಹಿತರೆ, ನೀವು ಇಲ್ಲಿ ಅಡ್ರೆಸ್ ಅಂತ ಬರುತ್ತೆ ನೋಡಿ, ಅಲ್ಲಿ ಅಡ್ರೆಸ್ಗೆ ನೀವು ಸಂಪೂರ್ಣವಾಗಿ ನಿಮ್ಮ ವಿಲೇಜು, ಪೋಸ್ಟು, ಹೋಬಳಿ, ತಾಲೂಕು ಅಷ್ಟನ್ನು ಸಂಪೂರ್ಣವಾಗಿ ಫಿಲಪ್ ಮಾಡಿ. ನಂತರ ನಿಮ್ಮ ಸ್ಟೇಟು, ನಿಮ್ಮ ಡಿಸ್ಟಿಕ್ಕು, ನಿಮ್ಮ ತಾಲೂಕು ಸೆಲೆಕ್ಟ್ ಆಗಿರುತ್ತೆ. ಈ ಲಿಸ್ಟಿಂದ ನಿಮ್ಮ ಊರನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದ ನಂತರ ಇಲ್ಲಿ ನಿಮ್ಮ ಪಿನ್ ಕೋಡ್ ಕೇಳುತ್ತೆ, ನಿಮ್ಮ ಪಿನ್ ಕೋಡ್ನ ಹಾಕಬೇಕಾಗುತ್ತೆ. ಅದಾದ ನಂತರ ಸ್ನೇಹಿತರೆ, ಇಲ್ಲಿ ಆಟೋಮೆಟಿಕ್ಕಾಗಿ ನಿಮ್ಮದು ಅಂಗನವಾಡಿ ಕೋಡು ಕೂಡ ಅಲ್ಲಿ ನಿಮ್ಮ ಊರಿನ ಹೆಸರು ಸಮೇತವಾಗಿ ಅಲ್ಲಿ ಮೆನ್ಷನ್ ಆಗಿರುತ್ತೆ. ಇಷ್ಟಾದ ನಂತರ ಇಲ್ಲಿ ಕೆಳಗಡೆ ಬಂದು ಸಬ್ಮಿಟ್ ಅಂತ ಕ್ಲಿಕ್ ಮಾಡಿ, ನಿಮ್ಮದು ಯಶಸ್ವಿಯಾಗಿ ಸಬ್ಮಿಟ್ ಕೂಡ ಆಗುತ್ತೆ. ನಂತರ ಇಲ್ಲಿ ಡಾಟಾ ಎಂಟ್ರಿ ಅನ್ನೋ ಆಪ್ಷನ್ ಬಂದು ಇಲ್ಲಿ ನಿಮ್ಮದು N P C I mapping ಆಗಿದೆಯಾ ಅಂತ ಇಲ್ಲಿ ಒಂದು ಆಪ್ಷನ್ ಇದೆ ನೋಡಿ ನೀವು ಅಂತ, ಅದನ್ನು ಕ್ಲಿಕ್ ಮಾಡ್ಕೋತು ಅಂದರೆ ಪರ್ಟಿಕ್ಯುಲರಾಗಿ ಅಂಗನವಾಡಿ ಟೀಚರ್ ಏನೇನೆಲ್ಲ ಅಪ್ಲೋಡ್ ಮಾಡಿರ್ತಾರೆ ಅಂದರೆ ಎಷ್ಟು ಜನದ ಅಪ್ಲೋಡ್ ಮಾಡಿರ್ತಾರೆ ಅವ್ರ ಲಿಸ್ಟ್ ಕೂಡ ಅಲ್ಲಿ ಶೋ ಆಗುತ್ತೆ. ಅವ್ರ ಹೆಸರನ್ನ ಜಸ್ಟ್ ಕ್ಲಿಕ್ ಮಾಡಿದ್ರೆ ಸಾಕು, ಅವ್ರು ಫಿಲ್ ಮಾಡಿರ್ತಕ್ಕಂಥ ಪ್ರೊಫೈಲ್ ಕೂಡ ಇಲ್ಲಿ ಓಪನ್ ಆಗ್ತದೆ. ಅವ್ರದ್ದು ನಾನು ಹೇಳಿದ್ನಲ್ಲ ಮೊದಲು ಎಲ್ಲ ಡೀಟೇಲ್ಸು ಕೂಡ ಇಲ್ಲಿ ಶೋ ಆಗ್ತದೆ. ಇದನ್ನು ಒಂದ್ಸರಿ ಕನ್ಫರ್ಮ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ N P C I mapping ಅಂತ ಕ್ಲಿಕ್ ಮಾಡಿದ್ರೆ ಆ ರೀತಿ ರೆಡ್ಡಲ್ಲಿ ತೋರಿಸ್ತು ಅಂದರೆ ನಿಮ್ಮದು ಮ್ಯಾಪಿಂಗ್ ಆಗಿಲ್ಲ ಅಂತ. ಈ ರೀತಿ ಗ್ರೀನ್ ಬರಬೇಕು, ನಿಮ್ಮದು ಅಮೌಂಟ್ ಬರಬೇಕು ಅಂದರೆ Aadhaar card has been mapped N P C I successfully ಅಂತ ಬರಬೇಕು. ಈ ರೀತಿ ಇದ್ದರೆ ಅಂತ ಮಹಿಳೆಯರಿಗೆ ಮಾತ್ರ ಹಣ ಬರುತ್ತೆ. ನೀವು ಒಂದ್ಸರಿ ನಿಮ್ಮ ಎನ್ ಪಿ ಸಿ I ಆಗಿದೆ ಅಥವಾ ಇಲ್ವಾ ಅಂತ ಒಂದ್ಸರಿ ಕ್ರಾಸ್ ಚೆಕ್ ಮಾಡ್ಕೊಳ್ಳಿ. ಆಗಿಲ್ಲ ಅಂತ ಅಂದರೆ ನೀವು ಬ್ಯಾಂಕ್ಗೆ ವಿಸಿಟ್ ಮಾಡಿ ನೀವು ಅಲ್ಲಿ ಮಾಡಿಸ್ಬೇಕಾಗತ್ತೆ. ಸ್ನೇಹಿತರೆ, ಈ ರೀತಿಯಾಗಿ ನಿಮ್ಮ ಅಂಗನವಾಡಿ ಟೀಚರ್ ಲಾಗಿನಲ್ಲಿ ಯಶಸ್ವಿಯಾಗಿ ಪಿ ಎಂ ಮಾತೃವಂದನ ಯೋಜನೆಗೆ ಅರ್ಜಿನ ಸಲ್ಲಿಸ್ಬೋದು. ಹಾಗೆಯೇ ನಿಮಗೆ ಹಣ ಕೂಡ ಹಂಡ್ರೆಡ್ ಪರ್ಸೆಂಟ್ ಖಂಡಿತವಾಗಿ ಬಂದೇ ಬರುತ್ತೆ. ಇದಿಷ್ಟು ಸ್ನೇಹಿತರ ಮಾಹಿತಿ. ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ರೆ ದಯವಿಟ್ಟು ನಿಮ್ಮ ಸ್ನೇಹ ವರ್ಗಕ್ಕೆಲ್ಲ ಈ ಒಂದು ವಿಡಿಯೋನ ಶೇರ್ ಮಾಡಿ. ಹಾಗೆಯೇ ಇನ್ನೂ ಕೂಡ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟು ಹೇಳಿ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.